सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तु ते। सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तु ते।
सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तु ते। सर्वमङ्गलमाङ्गल्ये शिवे सर्वार्थसाधिके
ಸರ್, ತಮ್ಮ ಹೆಸರು?
ಡಾಕ್ಟರ್ ಆರ್ ಸದಾಶಿವ ಆರಾಧ್ಯ ಅಂತ ಹೇಳ್ಬಿಟ್ಟು, ಮಂಚನಹಳ್ಳಿ ಅತ್ತಿಬೆಲೆ ಮತ್ತು ಮಂಚನಹಳ್ಳಿ ರಸ್ತೆಯಲ್ಲಿ ಶ್ರೀ ಕ್ಷೇತ್ರ ಶನೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಬಸವೇಶ್ವರ ಜ್ಯೋತಿಷ್ಯಾಲಯ ಅಂತ ಹೇಳ್ಬಿಟ್ಟು ಇಟ್ಕೊಂಡು ಉಚಿತವಾಗಿ ನಾವು ಬರ್ತಕ್ಕಂಥ ಭಕ್ತಾದಿಗಳಿಗೆ, ಜನಸಾಮಾನ್ಯರಿಗೆ ಉಚಿತವಾಗಿ ಒಂದು ಧಾರ್ಮಿಕ ಪದ್ಧತಿ ಹಾಗೂ ಜ್ಯೋತಿಷ್ಯದ ಮೇರೆಗೆ ಕೆಲವು ಕರ್ಮಫಲಗಳನ್ನು ನಿವಾರಣೆ ಮಾಡೋದಕ್ಕೆ ಅವರಿಗೆ ತಿಳಿ ಹೇಳ್ತಕ್ಕಂಥ ಒಂದು ನಾವು ಈ ಒಂದು ಕ್ಷೇತ್ರದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ವಾರಕ್ಕೆ ಎರಡೇ ದಿವಸ. ಮೊದಲು ಮಂಗಳವಾರ ಮಾತ್ರ ನಾವು ಜನಗಳಿಗೆ ಉಚಿತವಾಗಿ ಹೇಳ್ತಾ ಇದ್ವಿ. ನಾನು ಸಿದ್ಧಗಂಗೆ ಮಠದಲ್ಲಿ ಪುರೋಹಿತಿಕೆ ಕಲಿತಾಗ ಸಿದ್ಧಗಂಗೆ ಶ್ರೀಗಳು, ನಮ್ಮ ಗುರುಗಳಾಗಿರ್ತಕ್ಕಂಥ ಸಿದ್ಧಗಂಗೆ ಮಠಾಧಿಪತಿಗಳಾಗಿರ್ತಕ್ಕಂಥ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು ಅವರ ಒಂದು ಆಶೀರ್ವಾದದಿಂದ ನಾನು ಅಲ್ಲೇ ಬೆಳೆದವನು, ಅವರ ದಾಸೋಹದಲ್ಲಿದ್ದನು, ಅಲ್ಲೇ ಪುರೋಹಿತಿಕೆ ಎಲ್ಲ ಕಲಿತು ಈ ಒಂದು ನಮ್ಮ ಸ್ವಂತ ಗ್ರಾಮಕ್ಕೆ ಬಂದು ಇಲ್ಲೇ ಒಂದು ದೇವಸ್ಥಾನ ಕಟ್ಟಿ ಒಂದು ಸರಳ ರೀತಿಯಿಂದ ಜನಗಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಉಚಿತವಾಗಿ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ವಿ. ಮಂಗಳವಾರ ಮಾತ್ರ ಮೊದಲು ನಾವು ಜನಗಳಿಗೆ ಉಚಿತವಾಗಿ ಹೇಳ್ತಾ ಇದ್ವಿ. ಈಗ ನನ್ನ ಭಕ್ತಿಪೂರ್ವಕ ಇರ್ತಕ್ಕಂಥ ಇಷ್ಟ ದೇವರಾಗಿರ್ತಕ್ಕಂಥ ಶನೇಶ್ವರನ ದೇವಸ್ಥಾನವನ್ನು ಕಟ್ಟಿಕೊಂಡು ಬರ್ತಕ್ಕಂಥ ಭಕ್ತರುಗಳಿಗೆ ಕರ್ಮ ಫಲದಾಯಕನಾಗಿರ್ತಕ್ಕಂಥ ಶನೇಶ್ವರ ಸ್ವಾಮಿ ಕೃಪೆ ಸಿಗಲಿ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಯಾವುದೇ ಇರ್ತಕ್ಕಂಥ ಬೇಡಿಕೆ ಇಲ್ಲ. ಯಾರನ್ನ ಪೂಜೆ ಮಾಡಿಸಿ ಅದು ಕೊಡಿ ಇದು ಕೊಡಿ ನಾವು ಇದುವರೆಗೂ ಯಾರನ್ನೂ ನಾವು ಕೇಳಲೂ ಇಲ್ಲ. ಬರ್ತಕ್ಕಂಥ ಭಕ್ತರಿಗೆ ಅವರ ಈಪ್ಸಿತ ಫಲಗಳನ್ನು ಕೊಡಲಿ ಅಂತ ಹೇಳ್ಬಿಟ್ಟು ಭಗವಂತನ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಈ ಕ್ಷೇತ್ರದಲ್ಲಿ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಈ ದಿನ ಹೇಳೋದಕ್ಕೆ ಏನು ಇಚ್ಛೆ ಪಡ್ತಾ ಇದ್ದೀನಿ ಅಂದ್ರೆ,
ತುಳಸಿ ಪೂಜೆ ಬಗ್ಗೆ ನಿಮ್ಮ ಒಂದು ಧಾರ್ಮಿಕ ಇದರಲ್ಲಿ ಯಾವ ರೀತಿ ಇದೆ, ದಯವಿಟ್ಟು ಅದನ್ನ ನಮ್ಮ ಜನಸಾಮಾನ್ಯ ತಿಳ್ಕೊಳೋ ಹಾಗೆ ಒಂದು ಇದು ಕೊಡಿ ಸ್ವಾಮಿ, ದಯವಿಟ್ಟು.
ನೋಡಿ, ತುಳಸಿ ಅಂತಕ್ಕಂಥದ್ದು ವಿಷ್ಣುವಿನ ಧರ್ಮಪತ್ನಿ ಒಂದು ರೂಪಾಗಿ. ಆದರೆ ಅದಕ್ಕೆ ಒಂದು ಮಂತ್ರ ಇದೆ, ನಮೋ ನಾರಾಯಣ ವಿದ್ಮಹಿ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪತ್ನಿ ತುಳಸಿ ದೇವಿ ಪ್ರಚೋದಯತ್ ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ಮಂತ್ರ ಇದೆ. ಅಂದ್ರೆ ಲಕ್ಷ್ಮಿಯ ಸ್ವರೂಪನೇ ನಮ್ಮ ತುಳಸಿ. ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಬ್ಬರ ಮನೆ ಹತ್ರನೂ ತುಳಸಿ ಗಿಡ ಇಟ್ಟಿರ್ತಾರೆ. ಯಾಕಂದ್ರೆ ಮೂವತ್ಮೂರು ಕೋಟಿ ದೇವಾನುದೇವತೆಗಳು, ಎಂಬತ್ತೈದು ಕೋಟಿ ಜೀವರಾಶಿಗಳು, ಸಸ್ಯವರ್ಗಗಳಿಗೆ ಲೆಕ್ಕನೇ ಇಲ್ಲ. ಅದರಲ್ಲಿ ವಿಶೇಷವಾಗಿ ತುಳಸಿ ಗಿಡಕ್ಕೆ ಪ್ರಥಮ ಸ್ಥಾನ ಕೊಟ್ಟಿದ್ದಾರೆ. ತುಳಸಿ ಬಿಲ್ವ ಅಂತ ಹೇಳ್ಬಿಟ್ಟು, ಬಿಲ್ವ ಬಂದು ಶಿವನ ಪ್ರಿಯ, ತುಳಸಿ ಬಂದು ವಿಷ್ಣು ಪ್ರಿಯ. ಆ ತುಳಸಿನಲ್ಲಿ ಸುಮಾರು ಎಂಟು ತರ ಇದೆ. ನನಗೆ ತಿಳಿದಂಗೆ ವಿಷ್ಣು ತುಳಸಿ, ಶ್ರೀ ತುಳಸಿ, ಕೃಷ್ಣ ತುಳಸಿ ಅಂತ ಇದೆ. ಅದರಲ್ಲಿ ಯಾವ ತುಳಸಿ ಬೇಕಾದ್ರೂ ಪೂಜೆ ಮಾಡಬಹುದು. ಅದರಲ್ಲಿ ನಮ್ಮ ಹಿಂದೂ ಧರ್ಮದ ಪ್ರಕಾರವಾಗಿ ತುಳಸಿ ಗಿಡ ಮನೆ ಹತ್ರ ಇದ್ರೆ ಯಾವುದೇ ದುಷ್ಟ ಶಕ್ತಿಗಳು ನಮ್ಮ ಮನೆಗೆ ಎಂಟ್ರಿ ಆಗೋದಿಲ್ಲ. ನೋಡಿ, ನಮ್ಮ ಹಿಂದೂ ಧರ್ಮದಲ್ಲಿ ಯಾವುದೋ ಒಂದು ಚಿಕ್ಕ ಮನೆ ಆಗಿರ್ಲಿ, ಬಾಡಿಗೆ ಮನೆ ಆಗಿರ್ಲಿ, ಅಲ್ಲಿ ಒಂದು ತುಳಸಿ ಗಿಡ ಇಟ್ಟಿರ್ತಾರೆ. ಬೆಳಿಗ್ಗೆ ಎದ್ದ ತಕ್ಷಣ ತುಳಸಿ ದರ್ಶನ ಮಾಡ್ತಾರೆ. ತುಳಸಿ ದರ್ಶನ ಲಕ್ಷ್ಮಿಯ ಒಂದು ಸಂಕೇತ. ಈ ದಿನ ವಿಶೇಷವಾಗಿ ತುಳಸಿ ವಿವಾಹ ಅಥವಾ ತುಳಸಿ ಪೂಜೆ ಅಂತ ಹೇಳ್ತಾರೆ. ತುಳಸಿ ಹತ್ರ ಕೃಷ್ಣನ ಒಂದು ವಿಗ್ರಹ ಆಗ್ಲಿ ಅಥವಾ ವಿಷ್ಣುವಿನ ಸಂಕೇತ ಬೆಟ್ಟದ ನೆಲ್ಲಿ ಗಿಡ ಅಥವಾ ಬೆಟ್ಟದ ನೆಲ್ಲಿಕಾಯಿದ ಗಿಡ, ಈಗಾಗಲೇ ನೀವು ನೋಡಿದಂಗೆ ಮಾರ್ಕೆಟ್ನೆಲ್ಲ ಮಾರ್ತಾ ಇರ್ತಾರೆ ನಿನ್ನೆ ಇವತ್ತು. ಅದನ್ನ ಇಟ್ಟು ಪೂಜೆ ಮಾಡಿ ಅಮ್ಮನ್ನ ಲಕ್ಷ್ಮಿಯ ಸ್ವರೂಪವಾಗಿ ಕಂಡು ಅಮ್ಮಗೆ ಧೂಪ ದೀಪ ನೈವೇದ್ಯಗಳನ್ನ ಮಾಡಿ, ಕೆಲವರು ಹೆಣ್ಮಕ್ಳು ಹಾಡು ಹೇಳ್ತಾರೆ ತುಳಸಿ ಹತ್ರ. ಸಂಜೆ ಕರೆದು ಹೆಣ್ಮಕ್ಳು ಅವರೇ ಲಕ್ಷ್ಮೀ ಸ್ವರೂಪ, ಅವ್ರನ್ನ ಕರೆದು ಅವ್ರಿಗೆಲ್ಲ ಅರ್ಶಿನ ಕುಂಕುಮ ಮತ್ತೆ ಪ್ರಸಾದವನ್ನು ಹಂಚ್ತಾರೆ. ಕೆಲವರು ನಮ್ಮ ಹಳ್ಳಿ ಪದ್ಧತಿಯಲ್ಲಿದ್ದಾರೆ, ಪೇಟೆನಲ್ಲಿ ಅವರ ಮನೆಗಳಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ ರೀತಿಯಾಗಿರ್ತಕ್ಕಂಥ ಒಂದು ತುಳಸಿ ಪೂಜೆ ಇವತ್ತು ವಿಶೇಷವಾಗಿರುತ್ತೆ. ತುಳಸಿ ಪೂಜೆ ಯಾಕೆ ಮಾಡ್ಬೇಕು ಅಂದ್ರೆ, ತುಳಸಿನಲ್ಲಿ ಆಂಟಿಬಯೋಟಿಕ್ ಇರುತ್ತೆ. ಬರ್ತಕ್ಕಂಥ ಏನೇ ಒಂದು ಸಾಂಕ್ರಾಮಿಕ ರೋಗಗಳನ್ನ ನಿವಾರಣೆ ಮಾಡ್ತಕ್ಕಂಥ ಇದು. ಮತ್ತೆ ಮಾನವನ ಅಂತ್ಯಕ್ರಿಯೆಯಲ್ಲಿ ಇನ್ನೇನೋ ಜೀವ ಬಿಡ್ತಾ ಇದ್ದಾನೆ ಅಂದ್ರೆ ತುಳಸಿ ನೀರು ಹಾಕಿ ನೋಡಿ, ಗಂಗಾಜಲ ಹಾಕ್ಬೇಕು.
ಹೌದು, ಕೇಳಿದೀವಿ ನಾವು ಕೂಡ.
ಗಂಗಾಜಲ ಇರೋದಿಲ್ಲ, ಅದಕ್ಕೆ ಇನ್ನೇನು ಪ್ರಾಣ ಹೋಗುತ್ತಪ್ಪ ಅಂತಕ್ಕಂಥದ್ರಲ್ಲಿ ತುಳಸಿ ತಕೊಂಡ್ ತುಳಸಿ ನೀರು ಅಂದ್ರೆ ಅವನ ಜನ್ಮ ಪಾವನ ಆಗ್ಲಿ, ಅವನಿಗೆ ವೈಕುಂಠ ಪ್ರಾಪ್ತಿ ಆಗ್ಲಿ.
ನೋಡಿ, ಎಷ್ಟು ನಮ್ಮ ಹಿಂದೂ ಧರ್ಮ ಮಹರ್ಷಿಗಳು ಎಷ್ಟು ಅದಕ್ಕೆ ಒಂದು ಇದು ಕೊಟ್ಟಿದ್ದಾರೆ, ಮಹತ್ವ ಕೊಟ್ಟಿದ್ದಾರೆ. ಅದಕ್ಕೆ ಆ ತುಳಸಿ ಪೂಜೆ ಮಾಡಿದಾಗ ಉತ್ಥಾನ ದ್ವಾದಶಿ ಅಂತ ಹೇಳ್ಬಿಟ್ಟು ನಮ್ಮ ನವೆಂಬರ್ ತಿಂಗಳಲ್ಲಿ ಬರುತ್ತೆ, ಕಾರ್ತಿಕ ಮಾಸದಲ್ಲಿ ದ್ವಾದಶಿನಲ್ಲಿ ಬರ್ತಕ್ಕಂಥ ಇದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ದಿನ. ಈ ದಿನ ನಾರಿ ಮಣಿಗಳು ಅಂದ್ರೆ ಹೆಣ್ಮಕ್ಳು ಬಹಳ ಇಷ್ಟವಾಗಿರ್ತಕ್ಕಂಥ ಪೂಜೆ ಇದು. ಇದು ಪೂಜೆ ಮಾಡಿ ಅವ್ರಿಗೆ ಭಗವಂತ ಮಹಾವಿಷ್ಣು ವಾಸುದೇವನು ಅವ್ರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಮತ್ತು ಈ ತುಳಸಿಯನ್ನು ಪೂಜೆ ಮಾಡಿದಾಗ ವಿಷ್ಣುವಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥ ತುಳಸಿ ಪೂಜೆ ಮಾಡಿದಾಗ ಅವ್ರಿಗೆ ವಿಷ್ಣು ಕಡೆಯಿಂದ ಅಂದ್ರೆ ನಾರಾಯಣ ಅವ್ರ ಕಡೆಯಿಂದ ಆಯುರಾರೋಗ್ಯ ಭಾಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿಯ ಒಂದು ಅವ್ರ ಮನೇಲಿ ಧನ ಕನಕ ವಸ್ತು ವಾಹನ ತುಂಬಿ ತುಳುಕ್ಲಿ ಅಂತ ಹೇಳ್ಬಿಟ್ಟು ಅವರೆಲ್ಲರಿಗೂ ನಾನು ಒಂದು ಮನವಿ ಮಾಡ್ಕೊಳ್ತಿದ್ನಿ. ಎಲ್ಲರೂ ಸಹ ಈ ಒಂದು ತುಳಸಿ ಹಬ್ಬದ ದಿವಸ ಬರ್ತಕ್ಕಂಥ ವರ್ಷದಲ್ಲಿ ಇನ್ನೂ ಹೆಚ್ಚಿನ ಜನಗಳು ಹೆಚ್ಚಿನ ಪೂಜೆ ಮಾಡಿ ಆ ತುಳಸಿ ದೇವಿಯ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತೀನಿ ಈ ಒಂದು ಸಂದರ್ಭದಲ್ಲಿ.
ಧನ್ಯವಾದಗಳು ತಮಗೆ.
ಬಹಳ ಸಂತೋಷ.